ಅಂತಹ ಯಜ್ಞೋಪವೀತ ಧಾರಣೆ ಮಾಡಿರ್ತಕ್ಕಂಥ ಬ್ರಾಹ್ಮಣ ಮಕ್ಕಳಿಗೆ C E T ಪರೀಕ್ಷೆಯಲ್ಲಿ ಒಳಗೆ ಹೋಗ್ಲಿಕ್ಕೆ ಅಡ್ಡಿಪಡಿಸಿ ಮತ್ತು ಯಜ್ಞೋಪವೀತರನ್ನ ಕತ್ತರಿಸಿ ತುಂಡಿಸಿ ಡಸ್ಟ್ಬಿನ್ಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನ ಇವತ್ತಿನ ಸರ್ಕಾರ ಮಾಡಿದೆ. ನಾವು ಯಾವುದೇ ವ್ಯಕ್ತಿಯ ಬಗ್ಗೆ ಹೇಳಲ್ಲ, ಸರ್ಕಾರ ಕಣ್ಣು ಮುಚ್ಚಿ ಕೂತಿದ್ಯಾ?
ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯಲ್ಲಿ ಇಂದು ಬ್ರಾಹ್ಮಣ ಸಮಾಜದ ವತಿಯಿಂದ ಇತ್ತೀಚೆಗೆ ನಡೆದ C E T ಪರೀಕ್ಷೆಯಲ್ಲಿ ಜನಿವಾರವನ್ನು ತೆಗೆಸಿದ್ದಕ್ಕೆ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ತಹಶೀಲ್ದಾರ್ಗೆ ಅವರು ಮನವಿ ಕೊಟ್ಟರು. ವೀಕ್ಷಕರೇ, ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಸನಾತನ ಹಿಂದೂ ಧರ್ಮಕ್ಕೆ.
ಅಖಿಲ ಭಾರತ ಬ್ರಾಹ್ಮಣ ಸಂಘಕ್ಕೆ, ಅಖಿಲ ಭಾರತ ಬ್ರಾಹ್ಮಣ ಸಂಘಕ್ಕೆ ಒಂದೇ ಒಂದೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಒಂದು ನಿಮಿಷ, ಒಂದು ಫೋಟೋ ತೆಗಿತೀನಿ ಸರ್, ಒಂದು ನಿಮಿಷ.
ಬ್ರಾಹ್ಮಣ ಸಮಾಜ ಎಂದು ಯಾವುದಕ್ಕೂ ಎಜುಕೇಶನ್ ಎಂಬುದೇ ನಮಗೆ ಗೊತ್ತಿಲ್ಲ. ಯಾವಾಗಲೂ ನಮಗೆ ಏನು ದೊರೆಯುತ್ತೋ ಅದರಿಂದ ಸಂತೃಪ್ತರಾಗಿ ನಮ್ಮ ಜೀವನ ಯಾವುದೇ ರಿಸರ್ವೇಶನ್ ಇಲ್ದಾಗೆ ನಾವು ನಡ್ಸ್ಕೊಂಡ್ ಬಂದಿದ್ದೀವಿ. ಈ ಯಜ್ಞೋಪವೀತಕ್ಕೆ ಮಾಡಿರ್ತಕ್ಕಂಥ ಅವಮರ್ಯಾದೆ, ಯಜ್ಞೋಪವೀತ ಯಾವಾಗ ಧರಿಸ್ತಾನೆ ಒಬ್ಬ ಬ್ರಾಹ್ಮಣ ಅಂದ್ರೆ ಅವನನ್ನ ಅವತ್ತಿನಿಂದ ನಿಜವಾದ ಬ್ರಾಹ್ಮಣ ದ್ವಿಜ ಅಂತ ಕರೀತಾರೆ. ಅಲ್ಲಿ ತನಕ ಹುಟ್ಟಿನಿಂದ ಬ್ರಾಹ್ಮಣ ಅಂತ ನಾವು ಯಾರು ಹೇಳೋದಿಲ್ಲ, ಸಂಸ್ಕಾರದಿಂದ ಬ್ರಾಹ್ಮಣ. ಒಂದ್ಸಲ ಉಪನಯನ ಅಂತ ಮಾಡಿ ಯಜ್ಞೋಪವೀತ ಧಾರಣೆ ಮಾಡಿದ್ಮೇಲೆ ಅವನಿಗೆ ವಿದ್ಯೆಗೆ ಅಧಿಕಾರ ಸಿಗ್ತದೆ. ಅವತ್ತಿನಿಂದ ಬ್ರಹ್ಮಚಾರಿ ಅಂತ ಹೇಳ್ಬಿಟ್ಟು ಮೊದಲೆಲ್ಲ ಗುರುಕುಲಕ್ಕೆ ಹೋಗಿ ವಿದ್ಯೆ ಪಡೀಲಿಕ್ಕೆ ಆ ಒಂದು ಯಜ್ಞೋಪವೀತ ಧಾರಣೆ ಅತಿ ಮುಖ್ಯವಾಗಿತ್ತು. ಅಂತಹ ಯಜ್ಞೋಪವೀತ ಧಾರಣೆ ಮಾಡಿರ್ತಕ್ಕಂಥ ಬ್ರಾಹ್ಮಣ ಮಕ್ಕಳಿಗೆ C E T ಪರೀಕ್ಷೆಯಲ್ಲಿ ಒಳಗೆ ಹೋಗ್ಲಿಕ್ಕೆ ಅಡ್ಡಿಪಡಿಸಿ ಮತ್ತು ಯಜ್ಞೋಪವೀತರನ್ನ ಕತ್ತರಿಸಿ ತುಂಡಿಸಿ ಡಸ್ಟ್ಬಿನ್ಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನ ಇವತ್ತಿನ ಸರ್ಕಾರ ಮಾಡಿದೆ. ನಾವು ಯಾವುದೇ ವ್ಯಕ್ತಿಯ ಬಗ್ಗೆ ಹೇಳಲ್ಲ, ಸರ್ಕಾರ ಕಣ್ಣು ಮುಚ್ಚಿ ಕೂತಿದ್ಯಾ? ಎಜುಕೇಶನ್ ಆದ್ಮೇಲೆ ಬರೀ ಇಬ್ರು ಹೋಮ್ ಗಾರ್ಡ್ಸ್ನ ಸಸ್ಪೆಂಡ್ ಮಾಡಿದ್ದಾರೆ. ಅಧಿಕಾರಿಗಳು ಯಾಕೆ ಸಸ್ಪೆಂಡ್ ಆಗಿಲ್ಲ? ಅಧಿಕಾರಿಗಳ ಮೇಲೆ ಯಾಕೆ ಆಕ್ಷನ್ ತಗೊಂಡಿಲ್ಲ? ಅದು ಬಹಳ ಮುಖ್ಯವಾಗಿ ಈಗ ಆಗ್ಬೇಕಾಗಿರೋದು. ಯಾರು ತಪ್ಪು ಮಾಡಿದಾರೋ ಇನ್ನೊಂದ್ಸಲ ಮಾಡಬಾರ್ದು ಅಂದ್ರೆ ನಿಜವಾಗ್ಲೂ ಆ ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಬೇಕು. ಬ್ರಾಹ್ಮಣ ಸಮಾಜ ಸುಮ್ಮನೆ ಇರ್ತದೆ ಅಂತ ದುರುಪಯೋಗ ಮಾಡ್ಕೋಬೇಡಿ. ದಯವಿಟ್ಟು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಮತ್ತು ಇದು ಮತ್ತೆ ರಿಪೀಟ್ ಆಗ್ಬಾರ್ದು. ಬ್ರಾಹ್ಮಣರು ಯಾವತ್ತೂ ಯಾವ ಸೌಕರ್ಯವನ್ನು ಕೇಳೋದಿಲ್ಲ. ಅವರಷ್ಟೇ ಅವರೇ ಅವ್ರ ಜೀವನವನ್ನ ಸುರಕ್ಷಿತವಾಗಿ ತಮ್ಮ ಧೀಶಕ್ತಿಯಿಂದ ಅವರು ಬೆಳೀತಾ ಇದ್ದಾರೆ. ಅದನ್ನ ನೋಡ್ಲಿಕ್ಕೆ ಆಗ್ದಿರ ಮಾನಸಿಕ ಹಿಂಸೆ ಕೊಡೋ ಪ್ರಯತ್ನ ಆಗ್ತಾ ಇದೆ. ಇದು ನಿಲ್ಬೇಕು ಅಂತ ಮತ್ತೆ ಮತ್ತೆ ಕೇಳ್ತಾ ಇವತ್ತು ಹಗರಿಬೊಮ್ಮನಹಳ್ಳಿ ಬ್ರಾಹ್ಮಣ ಸಮಾಜದ ವತಿಯಿಂದ ನಾವೆಲ್ಲ ಸೇರಿ ಇಲ್ಲಿ ಇವತ್ತು ಭಿನ್ನವತ್ತಳೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಇದು ಮುಂದೆ ಇಂಥ ಕಾರ್ಯ ಆಗ್ಬಾರ್ದು ಅಂತ ಕೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಸನಾತನ ಹಿಂದೂ ಧರ್ಮಕ್ಕೆ, ವೈದಿಕ ಧರ್ಮಕ್ಕೆ, ಬ್ರಾಹ್ಮಣ ಸಮಾಜಕ್ಕೆ.
ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ತಹಸೀಲ್ದಾರರ ಕಾರ್ಯಾಲಯ, ಹಗರಿಬೊಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ. ಮಾನ್ಯರೇ, ವಿಷಯ: ಕೆಲವು CET ಪರೀಕ್ಷಾ ಕೇಂದ್ರಗಳಲ್ಲಿ ತಪಾಸಣೆ ವೇಳೆ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳಿಗೆ ಜನಿವಾರವನ್ನು ತೆಗೆಸಿರುವುದನ್ನು ಪ್ರತಿಭಟಿಸುವುದು ಮತ್ತು ಅವಕಾಶ ವಂಚಿತ ವಿದ್ಯಾರ್ಥಿಗೆ ನ್ಯಾಯ ಒದಗಿಸಲು ಕೋರಿ ಮನವಿ ಸಲ್ಲಿಕೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ಹಗರಿಬೊಮ್ಮನಹಳ್ಳಿ ತಾಲೂಕು ಬ್ರಾಹ್ಮಣ ಸಮಾಜದ ವತಿಯಿಂದ ತಮ್ಮಲ್ಲಿ ನಿವೇದಿಸಿಕೊಳ್ಳುವುದೇನೆಂದರೆ, ನಮ್ಮ ಸಮಾಜವು ಅನಾದಿ ಕಾಲದಿಂದಲೂ ಶಾಂತಿ, ಶಿಸ್ತು, ಸಹೋದರ ಭಾವನೆ, ಸಹಿಷ್ಣುತೆ, ಪ್ರಾಮಾಣಿಕ ಮತ್ತು ಸಮಾಜದ ಸರ್ವ ಜನಾಂಗದ ಒಳಿತಿಗೆ ದುಡಿಯುತ್ತಿರುವ ಸಮಾಜವಾಗಿದ್ದು, ಆದರೆ ಏಪ್ರಿಲ್ ಹದಿನಾರು ಮತ್ತು ಹದಿನೇಳರಂದು ರಾಜ್ಯಾದ್ಯಂತ ಜರುಗಿದ CET ಪರೀಕ್ಷೆಯ ಸಂದರ್ಭದಲ್ಲಿ ಶಿವಮೊಗ್ಗ ಹಾಗೂ ಬೀದರ್ ಜಿಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿ ತಪಾಸಣೆ ವೇಳೆ ಕೆಲ ಅಧಿಕಾರಿಗಳು ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳಿಗೆ ಜನಿವಾರವನ್ನು ತೆಗೆದಿಟ್ಟು ಪರೀಕ್ಷೆ ಬರೆಯುವಂತೆ ಸೂಚಿಸಿರುವುದು ಖಂಡನೀಯ. ಅವಕಾಶ ವಂಚಿತರಾದ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗೆ ಸೂಕ್ತವಾದ ನ್ಯಾಯವನ್ನು ಒದಗಿಸಬೇಕೆಂದು ಹಾಗೂ ಮುಂದೆ ಭವಿಷ್ಯದಲ್ಲಿ ಈ ತರಹದ ಘಟನೆಗಳಿಗೆ ಅವಕಾಶ ನೀಡಬಾರದು ಎಂದು ಸರ್ಕಾರಕ್ಕೆ ಈ ಮೂಲಕ ಮನವಿ ಸಲ್ಲಿಸುತ್ತೇವೆ. ವಂದನೆಗಳು.
ಈ ದಿನ ತಾಲೂಕು ಬ್ರಾಹ್ಮಣರ ಸಂಘ ಹಗರಿಬೊಮ್ಮನಹಳ್ಳಿ CET ಪರೀಕ್ಷಾ ಕೇಂದ್ರಗಳಲ್ಲಿ ತಪಾಸಣೆ ವೇಳೆ ಬ್ರಾಹ್ಮಣ ಸಮಾಜ ವಿದ್ಯಾರ್ಥಿಗಳಿಗೆ ಶ- ಜನಿವಾರವನ್ನು ತೆಗೆದಿರುವುದನ್ನು ಪ್ರತಿಭಟಿಸುವುದು ಮತ್ತು ಅವಕಾಶ ವಂಚಿತ ವಿದ್ಯಾರ್ಥಿಗೆ ನ್ಯಾಯ ಒದಗಿಸಲು ಕೋರಿ ಮನವಿ ಸಲ್ಲಿಸುತ್ತಾರೆ. ಇದನ್ನ ಈ ದಿನ ಮನವಿ ಪತ್ರ ಸಲ್ಲಿಸಿದ್ದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಹಿಂದೆ ಮಾನ್ಯ ಸರ್ಕಾರಕ್ಕೆ ಕಳಿಸ್ತಂತ ಹೇಳಿ.